ನಂದಿನಿ ಉತ್ಪನ್ನಗಳು ಬಿಡುಗಡೆ ಇದೆ ಅದಕ್ಕೆ ಐ ಆಮ್ ಗೋಯಿಂಗ್ ಅದಕ್ಕೆ ನಾನು ಇವ್ರದ್ದು ಕೇಳಿದ್ದೀನಿ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟ್ರು ಯಾಕಂದರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಭಾಳ ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಅಂದರೆ ಐವತ್ತು ಪಂಟ್ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಗಿಟ್ಟ ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿ ಬಿಕಾಸ್ ನಬಾರ್ಡ್ ಈಸ್ ಕಮಿಂಗ್ ಅಂಡರ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದೀನಿ ಅದು ಒಂದು ಮಾಡ್ತಾ ಇದ್ದೀನಿ ಇಲ್ಲ ಇವತ್ತು ನಾನು ನಾಳೆ ಸಾಯಂಕಾಲ ಬರಬೇಕು ವಾಪಸ್ಸು

ಗೊತ್ತಾಯ್ತ ಅವರು ಸುಮಾರು ಕೇಸ್ಗಳಲ್ಲಿ ಇದ್ದರು ಅವರು ಸೊ ಹಂಗಾಗಿ ಅವರು ಎನ್ಕೌಂಟರ್ ಮಾಡಿದ್ದಾರೆ ಅಷ್ಟೇ ಸಿ ನೀವು ಅಪ್ರಿಶಿಯೇಟ್ ಮಾಡಬೇಕಲ್ವಾ ನಕ್ಸಲೈಟ್ಸ್ ಈಗ ನಕ್ ನಕ್ಸಲಿಸಮ್ ಇರಬೇಕೋ ಹೋಗ್ಬೇಕೋ ಮತ್ತೆ ನಿಮ್ಗೆ ಹೇಳಬೇಕು ನಂದಿನಿ ಉತ್ಪನ್ನಗಳು ಬಿಡುಗಡೆ ಇದೆ ಎಲ್ಲಿನಲ್ಲಿ ಅದಕ್ಕೆ ಐ ಆಮ್ ಗೋಯಿಂಗ್ ಅದಕ್ಕೆ ನಾನು ಇವ್ರದ್ದು ಕೇಳಿದ್ದೀನಿ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟ್ರು ಯಾಕಂದರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಭಾಳ ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಅಂದರೆ ಐವತ್ತು ಪಂ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಗ್ಬಿಟ್ಟದೆ ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿ ಬಿಕಾಸ್ ನಬಾರ್ಡ್ ಈಸ್ ಕಮಿಂಗ್ ಅಂಡರ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದೀನಿ ಅದು ಒಂದು ಮಾಡ್ತಾ ಇದೀನಿ ಇಲ್ಲ ಇವತ್ತು ನಾನು ನಾಳೆ ಸಾಯಂಕಾಲ ಬರಬೇಕು ವಾಪಸ್ಸು ಟೈಮ್ ಸಿಕ್ಕಿದ್ರೆ ಭೇಟಿ ಮಾಡ್ತೀನಿ ಯಾರು ಸಿ ನೋಡಿಯಪ್ಪ ದಿರ್ ಈಸ್ ಎ ಸ್ಟ್ಯಾಂಡಿಂಗ್ ಆರ್ಡರ್ ಅವರು ಸರೆಂಡರ್ ಆದರೆ ಅವರಿಗೆಲ್ಲ ಫೆಸಿಲಿಟೀಸ್ ಕೊಡ್ತೀವಿ ಅಂತ ಹೇಳಿದ್ರು ಅವರು ಸರೆಂಡರ್ ಆಗಲಿಲ್ಲ ಕೇರಳ ಸರ್ಕಾರ ಅವ್ರಿಗೆ ಇಪ್ಪತ್ತೈದು ಲಕ್ಷ ರಿವಾರ್ಡ್ ಕೊಡ್ತೀವಿ ನಮ್ಮ ಸರ್ಕಾರ ಐದು ಲಕ್ಷ ರಿವಾರ್ಡ್ ಕೊಡ್ತೀವಿ ಗೊತ್ತಾಯ್ತ ಅವರು ಸುಮಾರು ಕೇಸ್ಗಳಲ್ಲಿ ಇದ್ದರು ಅವರು ಸೊ ಹಂಗಾಗಿ ಅವರು ಎನ್ಕೌಂಟರ್ ಮಾಡಿದ್ದಾರೆ ಅಷ್ಟೇ ಸಿ ನೀವು ಅಪ್ರಿಷಿಯೇಟ್ ಮಾಡಬೇಕಲ್ವಾ ಹಾಂ ನಕ್ಸಲೈಟ್ಸ್ ಈಗ ನಕ್ ನಕ್ಸಲಿಸಮ್ ಇರಬೇಕೋ ಹೋಗ್ಬೇಕೋ ಮತ್ತೆ ನೀವು ಹೇಳಿರ್ಬೇಕು